Weekend ಬಂದಿದೆ, ಲಾಲ್ಬಾಗ್ಗೆ ಹೋಗಿ ಒಂದು ಸುತ್ತು ಹೊಡೆದು ಫೋಟೋ ರೀಲ್ಸ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ? ಅಥವಾ ಪ್ರತಿದಿನ ಬೆಳಗ್ಗೆ ಲಾಲ್ಬಾಗ್ಗೆ ಬಂದು ಯೋಗ ವಾಕಿಂಗ್ ಮಾಡೋರಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಾ? ಹಾಗಿದ್ರೆ don't miss this story. ಇನ್ನು ಮುಂದೆ ಲಾಲ್ಬಾಗ್ನಲ್ಲಿ ವಾಕಿಂಗ್, ಫೋಟೋಶೂಟ್, ರೀಲ್ಸ್ ಎಲ್ಲದಕ್ಕೂ ಹೊಸ ರೂಲ್ಸ್ ಬರೋದು ಪಕ್ಕಾ ಆಗಿದೆ. ಹೌದು, ನಗರದ ಸಸ್ಯಕಾಶಿ ಈಗ ಶಿಸ್ತಿನ ಪಥದಲ್ಲಿ ನಡೆಯಲು ತಯಾರಿ ನಡೆಸಿಕೊಳ್ತಾ ಇದೆ. ನಗರದ ಹಸಿರು ಹೃದಯ ಎಂದೇ ಪ್ರಸಿದ್ಧವಾದಂತಹ ಲಾಲ್ಬಾಗ್ನಲ್ಲಿ ಇತ್ತೀಚಿನ ದಿನದಲ್ಲಿ ರೀಲ್ಸ್, ಪ್ರೀ ವೆಡ್ಡಿಂಗ್ ಶೂಟ್ಗಳ ಹಾವಳಿ ಬಿರುಸಾಗಿ ಹೆಚ್ಚಾಗಿದೆ. ಪ್ರಕೃತಿ ಮಡಿಲಿನಲ್ಲಿ ನೆಮ್ಮದಿಯಾಗಿ ವಾಕಿಂಗ್ ಮಾಡುವವರಿಗೆ, ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ, ಪ್ರವಾಸಿಗರಿಗೆ ಇದರಿಂದ ಉಂಟಾಗುತ್ತಿರುವಂತಹ ಅಸಹಕಾರ ದಿನೇ ದಿನೇ ಹೆಚ್ಚುತ್ತಾ ಬಂದ ಪರಿಣಾಮ ಲಾಲ್ಬಾಗ್ ಆಡಳಿತ ಈ ಒಂದು ಕಠಿಣ ನಿರ್ಧಾರಕ್ಕೆ ಮುಂದಾಗಿದೆ. ಕಬ್ಬನ್ ಪಾರ್ಕ್ನಲ್ಲಿ ಸಿನಿಮಾ, ಟಿವಿ ಶೂಟ್ ನಿಷೇಧ ಜಾರಿಯಾದ ನಂತರ ಈಗ ಲಾಲ್ಬಾಗ್ನಲ್ಲೂ ಅದೇ ರೀತಿಯ ನಿರ್ಬಂಧ ಜಾರಿ ಆಗಲಿದೆಯೇ ಎಂಬ ಕುತೂಹಲ ಹೆಚ್ಚಾಗಿದೆ. ಎಸ್, ಲಾಲ್ಬಾಗ್ನಲ್ಲಿ ಈ ನಿರ್ಬಂಧದ ಹಿನ್ನೆಲೆಯಲ್ಲಿ ಹಲವು ಕಾರಣಗಳಿವೆ. ಇಲ್ಲಿ ಹೆಜ್ಜೇನುಗಳು ಗೂಡು ಕಟ್ಟಿದ್ದು ರಾತ್ರಿ ವೇಳೆ ಅಥವಾ ಫ್ಲಾಶ್ ಲೈಟ್ ಬಳಸಿ ಮಾಡುವಂತಹ ಚಿತ್ರೀಕರಣವು ಅವುಗಳ ಮೇಲೆ ಧಕ್ಕೆ ತರಬಹುದು ಎನ್ನುವ ಆತಂಕ ಶುರುವಾಗಿದೆ. ಫ್ರೀ ಫೋಟೋ ಶೂಟ್, ವೆಡ್ಡಿಂಗ್ ಶೂಟ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಕೆಲವು ಮಂದಿ ಈ ಎಲ್ಲ ಶೂಟ್ಗಳನ್ನ ಮಾಡುವಾಗ ಸಾರ್ವಜನಿಕ ಸ್ಥಳ ಎಂಬ ಅರಿವಿಲ್ಲದೆ ಮಾಡುವ ನಡವಳಿಕೆ, ಹಿರಿಯರು ಹಾಗೂ ಮಹಿಳೆಯರಿಗೆ ಉಂಟಾಗುವ ಅನಾವಶ್ಯಕ ಮುಜುಗರ ಇವೆಲ್ಲವನ್ನ ಆಡಳಿತದ ಗಮನ ಸೆಳೆದಿದ್ದು, ಇನ್ನು ಕೆಲವರು ಮರಗಳ ಮೇಲೆ ಹತ್ತಿ ಕೊಂಬೆಗಳನ್ನ ಮುರಿದು ಫೋಟೋ ವಿಡಿಯೋ ಮಾಡುವ ಪ್ರವೃತ್ತಿ ಗಿಡಮರಗಳ ಸೌಖ್ಯಕ್ಕೂ ಹೊಡೆತ ತರುತ್ತಿದೆ. ಈ ಎಲ್ಲ ಅಂಶವನ್ನ ಪರಿಗಣಿಸಿ ವಾರದೊಳಗೆ ನಡೆಯುವಂತಹ ಸಭೆಯಲ್ಲಿ ಚಿತ್ರೀಕರಣ ನಿಷೇಧದ ಪ್ರಸ್ತಾವನೆ ಸಲ್ಲಿಕೆಗೆ ಸಿದ್ಧತೆಯನ್ನ ನಡೆಸಿಕೊಳ್ಳಲಾಗ್ತಾ ಇದೆ. ಜೀವ ವೈವಿಧ್ಯತೆಯ ತಾಣವಾಗಿರುವಂತಹ ಲಾಲ್ಬಾಗ್ನಲ್ಲಿ ಪ್ರಕೃತಿ ಮತ್ತು ಪ್ರಾಣಿ ಪಕ್ಷಿಗಳ ನೆಮ್ಮದಿ ಅತ್ಯಂತ ಮುಖ್ಯವಾಗಿದೆ. ಹಾಗಾಗಿ ಇಲಾಖೆ ಈಗ ಜೀವಜಾಲಕ್ಕೆ ಧಕ್ಕೆಯೇ ಬಾರದಂತೆ ಕ್ರಮ ಕೈಗೊಳ್ಳಲು ಮುಂದಾಗಿದೆ. ರೀಲ್ಸ್ ಹಾಗೂ ಪ್ರೀ ವೆಡ್ಡಿಂಗ್ ಶೂಟ್ಗಳ ಹೆಸರಿನಲ್ಲಿ ನೆಮ್ಮದಿಯನ್ನ ಕಸಿದುಕೊಳ್ಳುತ್ತಿದ್ದಂತಹ ಈ ಗಲಾಟೆಗಳಿಗೆ ಇನ್ನೂ ತೆರೆ ಬೀಳಲಿದೆ ಎಂಬುವ ಆಶಯದಿಂದ ಸಾರ್ವಜನಿಕರು ಆಡಳಿತದ ನಿರ್ಧಾರವನ್ನ ಸ್ವಾಗತಿಸುತ್ತಿದ್ದಾರೆ. ಇನ್ನು ದಿನೇ ದಿನೇ ಹೆಚ್ಚುತ್ತಿರುವ ರೀಲ್ಸ್ ಮ್ಯಾನಿಯಾವನ್ನ ನಿಯಂತ್ರಿಸಲು ನಗರದಲ್ಲಿ ಪಾರ್ಕ್ಗಳು ಹೊಸ ಶಿಸ್ತು ಕ್ರಮಬದ್ಧವಾಗಿ ಹೊರಬೀಳಬೇಕು ಎಂಬ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಎಲ್ಲ ಕ್ರಮಕ್ಕೆ ಸಿದ್ಧತೆಯನ್ನ ನಡೆಸಿಕೊಳ್ಳಲಾಗ್ತಾ ಇದೆ. ಮರಗಳ ಮೇಲೆ ಕೋತಿಯಂತೆ ಹತ್ತಿ ಪಾರ್ಕ್ ಮಧ್ಯ ಡ್ಯಾನ್ಸ್ ಮಾಡಿ ಜನರಿಗೆ ಮುಜುಗರ ಉಂಟು ಮಾಡುವವರ ಮೇಲೆ ಈಗ ಕಟ್ಟುನಿಟ್ಟಿನ ಕ್ರಮ ಅನಿವಾರ್ಯವಾಗಿದೆ. ಒಟ್ಟಾರೆ ಹಸಿರುಮಯ ಲಾಲ್ಬಾಗ್ ತನ್ನ ನೆಮ್ಮದಿ ಮರಳಿ ಪಡೆಯಲು ಮೊದಲ ಹೆಜ್ಜೆ ಇಟ್ಟಿದೆ. ರೀಲ್ಸ್ಗೆ ಲೈಕ್ಸ್ ಬರೋದು ಮುಖ್ಯವೇ ಅಥವಾ ಸಾವಿರಾರು ಜನರ ವಾಕಿಂಗ್ ಯೋಗದ ನೆಮ್ಮದಿ ಮುಖ್ಯವೇ ಎನ್ನುವ ಪ್ರಶ್ನೆಗೆ ಉತ್ತರ ಹುಡುಕುವ ಸಮಯ ಇದಾಗಿದೆ. ಒಟ್ಟಾರೆ ಹಸಿರುಮಯವಾದಂತಹ ಲಾಲ್ಬಾಗ್ ತನ್ನ ನೆಮ್ಮದಿ ಮರಳಿ ಪಡೆಯಲು ಮೊದಲ ಹೆಜ್ಜೆ ಇಟ್ಟಿದೆ. ರೀಲ್ಸ್ಗೆ ಲೈಕ್ಸ್ ಬರೋದು ಮುಖ್ಯವೋ ಅಥವಾ ಸಾವಿರಾರು ಜನರ ವಾಕಿಂಗ್ ಯೋಗದ ನೆಮ್ಮದಿ ಮುಖ್ಯವೇ ಎನ್ನುವ ಪ್ರಶ್ನೆಗೆ ಉತ್ತರ ಹುಡುಕುವ ಸಮಯ ಇದಾಗಿದೆ. ಹೊಸ ನಿಯಮಗಳು ಯಾವ ರೂಪದಲ್ಲಿ ಜಾರಿಯಾಗುತ್ತವೆ? ಚಿತ್ರೀಕರಣದ ಸಂಪೂರ್ಣ ನಿಷೇಧವಾಗುತ್ತದೆಯೋ, ನಿಯಂತ್ರಿತ ಪರವಾನಗಿ ಪದ್ಧತಿ ಬರ್ತದೋ ಎನ್ನುವುದನ್ನ ಮುಂದಿನ ದಿನಗಳಲ್ಲಿ ಕ್ರಮಗಳು ಸ್ಪಷ್ಟಪಡಿಸಲಿವೆ. ಆದರೆ ಒಂದು ವಿಷಯ ಪಕ್ಕಾ, ಪ್ರಕೃತಿ ತನ್ನ ಮೌನದಲ್ಲಿ ಬದುಕಬೇಕಾದಂತಹ ಸ್ಥಳದಲ್ಲಿ ಮನುಷ್ಯರ ಶೋ ಆಫ್ಗೆ ಇನ್ನೂ ಹೆಚ್ಚಿನ ಕಾಲ ಅವಧಿ ಇಲ್ಲ ಅನ್ನೋದು ಪಕ್ಕಾ ಆಗಿದೆ.